ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು 9 ದಿನದ ನವರಾತ್ರಿಯ ಸರಳವಾದಂಥ ಪೂಜಾ ವಿಧಾನನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪದ್ಧತಿ ಇರೋರು ಗೊಂಬೆ ಕೂರಿಸೋದು, ಘಟಸ್ಥಾಪನೆ ಮಾಡೋದು, ನವಧಾನ್ಯಗಳ ಪೈರನ್ನು ಬೆಳೆಸೋದು, ಅಖಂಡ ದೀಪ ಹಚ್ಚೋದು, ಹೀಗೆ ಅವರವರ ಪದ್ಧತಿ ಪ್ರಕಾರ ಮಾಡ್ಕೊಳ್ತಾರೆ. ಪದ್ಧತಿ ಇಲ್ಲ ಅನ್ನೋರು ಸರಳವಾಗಿ ನವರಾತ್ರಿಯಲ್ಲಿ ನವದುರ್ಗೆಯರ ಪೂಜೆಯನ್ನು ಯಾವ ರೀತಿ ಮಾಡೋದು ಬನ್ನಿ ತಿಳಿಸ್ಕೊಡ್ತೀನಿ. ಆದಷ್ಟು ಅಮಾವಾಸ್ಯೆಗೂ ಮೊದಲೇ ಎಷ್ಟಾಗುತ್ತೋ ಅಷ್ಟು ಮನೆನ ಕ್ಲೀನ್ ಮಾಡ್ಕೊಳ್ಳಿ. ಶನಿವಾರನೇ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಭಾನುವಾರ ಅಮಾವಾಸ್ಯೆ ಪೂಜೆನ ಆದಷ್ಟು ಸಿಂಪಲ್ಲಾಗಿ ಮಾಡಿ. ತುಂಬ ಜನ ಅಮಾವಾಸ್ಯೆಗೆ ಕಳಸ ಇಟ್ಟು ಪೂಜೆ ಮಾಡೋದ್ರಿಂದ ಅವತ್ತು ನಾವು ದೇವರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿರ್ತೀವಿ, ಮತ್ತು ಸೋಮವಾರನೂ ಕೂಡ ಮಾಡಬೇಕಾ ಅಂತಲೂ ಪ್ರಶ್ನೆ ಕೇಳಿದ್ದೀರಾ. ಅಮಾವಾಸ್ಯೆ ಪೂಜೆನ ಆದಷ್ಟು ಸಿಂಪಲಾಗಿ ಮಾಡ್ಕೊಳ್ಳಿ. ಈ ಒಂದು ಮಹಾಲಯ ಅಮಾವಾಸ್ಯೆ ಹಿರಿಯರಿಗೆ ಮೀಸಲಾಗಿರೋದ್ರಿಂದ ಅವತ್ತು ನಾವು ದೇವರ ಪೂಜೆಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತೇನಿಲ್ಲ. ಹಾಗಾಗಿ ಕಳಸ ಎಲ್ಲ ಏನು ತೆಗೆಯೋದು ಬೇಡ. ಹಾಗೇನೆ ಹೂ ಮಾತ್ರ ಬದಲಾಯಿಸಿ ದೀಪಗಳು ಮಾತ್ರ ತೊಳೆದು ಪೂಜೆ ಮಾಡಿ ಸೋಮವಾರಕ್ಕೆ ಕಂಪ್ಲೀಟಾಗಿ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ನಾನೀಗಾಗಲೇ ತಿಳಿಸಿದಂತೆ ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆ 15 ನಿಮಿಷದ ಒಳಗಾಗಿ ಕಳಸ ಸ್ಥಾಪನೆ ಮಾಡಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಅಂದರೆ ಬೆಳಗ್ಗೆ ಕಳಸ ಸ್ಥಾಪನೆ ಮಾಡಿ ದೀಪ ಎಲ್ಲನೂ ಕೂಡ ಹಚ್ಚಿ ಪೂಜೆ ಮಾಡ್ಕೊಳ್ಳಿ ಸಿಂಪಲ್ಲಾಗಿ. ಸಂಜೆಗೆ ಹೊಸ್ಲಿನ ಪೂಜೆ ಎಲ್ಲ ಮಾಡಿ ನೀವು ನವರಾತ್ರಿ ಪೂಜೆನ ಪ್ರಾರಂಭ ಮಾಡಬಹುದು. ಮೊದಲನೇ ದಿನ ಶೈಲಪುತ್ರಿಯ ಪೂಜೆ ಇರುತ್ತೆ. ಯಾವ ರೀತಿ ಮಾಡಬೇಕು, ಏನೆಲ್ಲ ನೈವೇದ್ಯ ಇಡಬೇಕು, ಪ್ರತಿಯೊಂದನ್ನು ಕೂಡ ಮಂತ್ರ ಸಹಿತ ಪೂಜೆ ಮಾಡುವಂಥ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಮುಂಚಿತವಾಗಿ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲನೇ ದಿನ ಬಿಳಿ ಬಣ್ಣದ ಬಟ್ಟೆಗಳನ್ನ ಹಾಕೋಬೇಕು. ಹಾಗೆ ಆ ದಿನ ಹಾಲಿನಿಂದ ಮಾಡುವಂಥ ಯಾವುದಾದ್ರೂ ಸಿಹಿ ಪದಾರ್ಥವನ್ನು ನೈವೇದ್ಯ ಇಡಬೇಕು, ಅಥವಾ ಹಾಲು ಕೂಡ ಕಾಯಿಸಿಡ್ಬೋದು. ಅದ್ರ ಜೊತೆಗೆ ಶುದ್ಧವಾದಂಥ ಹಸುವಿನ ತುಪ್ಪ ಇದನ್ನ ನೈವೇದ್ಯವಾಗಿ ಇಡಬೇಕು. ಇನ್ನು ನಾನು ಯಾವ ರೀತಿ ಪೂಜೆ ಮಾಡ್ತೀನಿ, ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತೀನಿ, ದೇವರ ಮನೆಯಲ್ಲಿ ಯಾವ ರೀತಿ ಜೋಡಿಸ್ತೀನಿ ಬನ್ನಿ ಇವಾಗ ತಿಳಿಸ್ತೀನಿ. ಕಾಮಾಕ್ಷಿ ದೀಪದ ಬಗ್ಗೆ ಕೂಡ ನೀವು ಪ್ರಶ್ನೆ ಕೇಳಿದ್ರಿ, ಕಾಮಾಕ್ಷಿ ದೀಪವನ್ನು ಉತ್ತರಾಭಿಮುಖವಾಗಿ ಯಾವ ರೀತಿ ಇಡಬೇಕು ಅಂತ. ಈಗ ದೇವರ ಮನೆ ಪೂರ್ವಕ್ಕಿದ್ರೆ, ಅಂದರೆ ದೇವರ ಮನೆ ಬಾಗಿಲು ಪೂರ್ವಕ್ಕಿದ್ರೆ ಕಳಸದ ಬಲಭಾಗದಲ್ಲಿ, ಈಗ ನಾನು ಯಾವ ರೀತಿ ಇಟ್ಟಿದ್ದೀನಿ ನೋಡಿ, ಅದು ಕಳಸದ ಬಲಭಾಗ ಅಂದರೆ ದಕ್ಷಿಣದ ಗೋಡೆ ಉತ್ತರಕ್ಕೆ ಮುಖ ಮಾಡಿ ದೀಪನ ಹಚ್ಚಬೇಕು. ದಕ್ಷಿಣದ ಗೋಡೆ ಹತ್ರ ಗೋಡೆಗೆ ದೀಪನ ಇಟ್ಟು ಆ ದೀಪದ ಮುಖ ಉತ್ತರಕ್ಕೆ ತಿರುಗಿರೋ ಹಾಗೆ ಇಡಬೇಕು. ಅಕಸ್ಮಾತ್ ನಿಮ್ಮ ದೇವರ ಮನೆ ಪಶ್ಚಿಮಕ್ಕಿದ್ರೆ ದೀಪವನ್ನು ಕಳಸದ ಎಡಭಾಗದಲ್ಲಿರೋ ಅಂಥ ಗೋಡೆ ಹತ್ರ ಇಟ್ಟರೆ ದೀಪದ ಮುಖ ಉತ್ತರಕ್ಕೆ ತಿರುಗಿರುತ್ತೆ. ಈ ರೀತಿ ಇಟ್ಕೊಳ್ಳಿ.
ಇದಕ್ಕೆ ನಾನು ಎಷ್ಟೇ ಸಲ ಉತ್ತರ ಕೊಟ್ಟರು ಮತ್ತೆ ಮತ್ತೆ ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ, ಹಾಗಾಗಿ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಕೂಡ ಪೂರ್ವಾಭಿಮುಖವಾಗೇ ದೀಪ ಇಟ್ಟಿದ್ದೆ, ಈಗ ಬದಲಾಯಿಸಿದ್ದೀನಿ. ಹಳೆ ವಿಡಿಯೋಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಕಳಸದ ಮುಂಭಾಗದಲ್ಲಿ ಕಾಮಾಕ್ಷಿ ದೀಪ ಇಟ್ಟಿದ್ದೆ, ಪೂರ್ವಾಭಿಮುಖವಾಗಿ ಈಗ ಬದಲಾಯಿಸಿದ್ದೀನಿ. ಭಾನುವಾರ ಮಹಾಲಯ ಅಮಾವಾಸ್ಯೆ, ಹಿರಿಯರ ಪೂಜೆ ಮಾಡಿರ್ತೀವಿ. ದೇವ್ರ ಮನೆ ಯಾವಾಗ ಕ್ಲೀನ್ ಮಾಡಬೇಕು ಅಂದರೆ ಸೋಮವಾರ ಸ್ವಲ್ಪ ಬೇಗನೆ ಎದ್ದರೆ, ಅಂದರೆ ಒಂದು 2 ಗಂಟೆ 3 ಗಂಟೆ ಈ ರೀತಿ ಸ್ವಲ್ಪ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ತಲೆಗೆ ಸ್ನಾನ ಮಾಡಿಕೊಂಡು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಪೂಜಾ ಸಾಮಾನೆಲ್ಲ ತೊಳೆದು ಬೆಳಗ್ಗೆ ನೀವು ಕಳಸನ ಸ್ಥಾಪನೆ ಮಾಡ್ಕೋಬೋದು. ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಆದರೆ ಸಮಯಕ್ಕೆ ಸರಿಯಾಗಿ ಪೂಜೆ ಮಾಡಬೇಕು ಅಂದರೆ ಬೇಗ ಎದ್ದೇಳಲೇಬೇಕು. ನಾನು ಕೂಡ ಹಾಗೆ ಮಾಡೋದು. ದೇವರ ಮನೆಯಲ್ಲಿ ಕಳಸ ಇಡುವಂಥ ಜಾಗದಲ್ಲಿ ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅದ್ರ ಮೇಲೆ ಒಂದು ಮಣೆನ ಹಾಕಬೇಕು, ಅದ್ರ ಮೇಲೆ ಒಂದು ಕೆಂಪು ವಸ್ತ್ರನ ಹಾಕಬೇಕು. ಕೆಂಪು ಬ್ಲೌಸ್ ಪೀಸು ಅಥವಾ ಕಾಟನ್ದು ಟವಲ್ ಸಿಗುತ್ತೆ, ಕೆಂಪು ಟವಲ್ಗಳು. ನೀವು ಅದನ್ನು ಇಡೋದ್ರಿಂದ 11 ದಿನ ಆದಮೇಲೆ ಕಳಸ ವಿಸರ್ಜನೆ ಮಾಡಿ ಆದಮೇಲೆ ನಾವು ಕೆಳಗಡೆ ಹಾಕಿರುವಂಥ ಆ ಕಾಟನ್ ಟವಲನ್ನು ನಾವು ಮತ್ತೆ ದೇವ್ರ ಫೋಟೋ ಒರೆಸೋದಕ್ಕೆ, ದೇವ್ರ ಸಾಮಾನುಗಳನ್ನ ಒರೆಸೋದಕ್ಕೆ ಯೂಸ್ ಮಾಡ್ಕೋಬೋದು. ಇಲ್ಲ ನೀವು ಬ್ಲೌಸ್ ಪೀಸ್ ಏನಾದರೂ ಹಾಕ್ತೀರಾ ಅಂದರೆ ಅದು ಮತ್ತೆ ನೀವೇ ಯೂಸ್ ಮಾಡೋ ಥರ ಇರಬೇಕು. ಯಾಕಂದರೆ ನಾವು ದೇವರನ್ನು ಅಲ್ಲಿ ಸ್ಥಾಪನೆ ಮಾಡಿರ್ತೀವಿ, ಹಾಗಾಗಿ ಆ ಬ್ಲೌಸ್ ಪೀಸನ್ನು ಬೇರೆ ಯಾರಿಗೂ ಕೊಡೋ ಹಾಗಿಲ್ಲ, ಉಪಯೋಗಿಸದೆ ಹಾಗೆ ಇಡೋ ಹಾಗೂ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಓಂ ಶಕ್ತಿ ದೇವಸ್ಥಾನಕ್ಕೆಲ್ಲ ಹೋಗುವಂಥವ್ರು ಉಪಯೋಗಿಸ್ತಾರೆ ನೋಡಿ, ಕೆಂಪು ಟವಲ್ಗಳು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಆ ಕೆಂಪು ಟವಲನ್ನು ಮಣೆ ಮೇಲೆ ಹಾಕಿ ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಅದರ ಒಳಗಡೆ ಅಕ್ಕಿನ ಹಾಕಿ ಶ್ರೀಮ್ ಅಂತ ಬೀಜಾಕ್ಷರ ಮಂತ್ರನ ಬರೆದು ಅದರೊಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆನೆಲ್ಲ ಹಾಕಿ ಅದರ ಮೇಲೆ ನೀವು ನೀರು ತುಂಬಿದಂಥ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು. ನೀವು ಪ್ರತಿದಿನ ಯಾವ ರೀತಿ ಕಳಸ ಇಟ್ಟು ಪೂಜೆ ಮಾಡ್ತೀರೋ ಅದೇ ಕಳಸನ ಇಡಿ. ಆ ಕಳಸದ ಒಳಗಡೆ ಒಂದು ಬೆಳ್ಳಿ ಕಾಯಿನು ಅಥವಾ 5 ರೂಪಾಯಿದು 10 ರೂಪಾಯಿದು ಯಾವುದಾದ್ರೂ ಕಾಯಿನನ್ನು ಹಾಕ್ಬೋದು. ಅದ್ರ ಜೊತೆಗೆ ಒಂದು ಗುಂಡಡಿಕೆ. ಈಗಾಗಲೇ ನೀವು ಅದರೊಳಗಡೆ ಕಾಯಿನು ಅಡಿಕೆ ಎಲ್ಲನೂ ಹಾಕಿದರೆ ಅದ್ರ ಜೊತೆಗೆ ಇನ್ನೊಂದು ಕಾಯಿನನ್ನು ಹಾಕಬೇಕು. ನೀವು ಆಲ್ರೆಡಿ ಬೆಳ್ಳಿ ಕಾಯಿನ ಹಾಕಿದರೆ ಒಂದು 5 ರೂಪಾಯಿ ಅಥವಾ 10 ರೂಪಾಯಿ ಕಾಯಿನನ್ನು ಅದರೊಳಗಡೆ ಹಾಕಿ, ಅಥವಾ ನೀವು ಮೊದಲೇ 5 ರೂಪಾಯಿ ಕಾಯಿನ ಏನಾದರೂ ಹಾಕಿದ್ದೀರಾ ಅಂದರೆ ಅದ್ರ ಜೊತೆಗೆ ಇನ್ನೊಂದು ಕಾಯಿನ ಹಾಕಿ, ಅಥವಾ ನಿಮಗೆ ಬೆಳ್ಳಿ ಕಾಯಿನ ತೊಗೊಳಕ್ಕೆ ಅನುಕೂಲ ಆಗಿದ್ದರೆ ನಾಳೆ ಶುಕ್ರವಾರ ತುಂಬ ಒಳ್ಳೆಯ ದಿನ ಇದೆ. ನೀವು ಕಾಯಿನನ್ನು ತಂದಿಟ್ಕೊಂಡು ಸೋಮವಾರ ಪೂಜೆ ದಿನ ನೀವು ಕಳಸದ ಒಳಗಡೆ ಹಾಕ್ಬೋದು. ತುಂಬ ಒಳ್ಳೆಯದು. ಈ ರೀತಿ ಮಾಡಿ ಅದರೊಳಗಡೆ ಇನ್ನೊಂದು ಕಾಯಿನನ್ನು ಹಾಕಬೇಕು. ನೀವು 11 ದಿನಕ್ಕೆ ಕಳಸ ವಿಸರ್ಜನೆ ಮಾಡುವಾಗ ಆ ಕಾಯಿನನ್ನು ನಿಮ್ಮ ಪರ್ಸಲ್ಲಿ ಅಥವಾ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಹಾಗಾಗಿ ಹೇಳ್ತಾ ಇದ್ದೀನಿ, ಕಳಸದ ಒಳಗಡೆ ಇನ್ನೊಂದು ಕಾಯಿನನ್ನು ಹಾಕಬೇಕು. ಆಮೇಲೆ ಮಾವಿನೆಲೆ ಅಥವಾ ವೀಳ್ಯದೆಲೆ, ವೀಳ್ಯದೆಲೆಯನ್ನು ಚೆನ್ನಾಗಿ ಬಲ್ತಿರುವಂಥ ಚೆನ್ನಾಗಿರುವಂಥ ಎಲೆನ ನೋಡಿ ಆರಿಸಿ ತೊಗೊಂಡು ಬನ್ನಿ. ತೆಂಗಿನಕಾಯಿ ಕೂಡ ಅಷ್ಟೇ ಚೆನ್ನಾಗಿ ಬಲ್ತಿರುವಂಥ ಕಾಯಿನ ತಗೊಳ್ಳಿ. ಸೋಮವಾರ ಕಳಸ ಸ್ಥಾಪನೆ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಕದಲಿಸೋ ಹಾಗಿಲ್ಲ.
ವಿಜಯದಶಮಿ ಮುಗಿದು ಮರುದಿನ ಅಂದರೆ 11ನೇ ದಿನಕ್ಕೇ ಕಳಸನ ತೆಗಿಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ ವಿಳೆದೆಲೆ ಕೂಡ ಚೆನ್ನಾಗಿರ್ಬೇಕಲ್ವ? ಆದಷ್ಟು ಚೆನ್ನಾಗಿ ಬಲ್ತಿರುವಂಥ, ದೊಡ್ಡ ದೊಡ್ಡದಾಗಿರುವಂಥ, ಚೆನ್ನಾಗಿರುವಂಥ ಎಲೆನ ಆರಿಸಿ ತಗೊಳ್ಳಿ. ಚೆನ್ನಾಗಿ ಬಲ್ತಿರುವಂಥ ತೆಂಗಿನಕಾಯಿನ ತಗೊಂಡು ನೀವು ಕಳಸವನ್ನು ರೆಡಿ ಮಾಡ್ಕೋಬೇಕು. ಮತ್ತು ಒಂದೇ ಕಳಸ ಸಾಕು, ಎರಡೆರಡು ಕಳಸ ಇಡೋದು ಬೇಡ. ನೀವು ಪ್ರತಿದಿನ ಯಾವ ಕಳಸ ಇಡ್ತೀರೋ ಅದೇ ಕಳಸನ ನೀವು ರೆಡಿ ಮಾಡಿ ಇಟ್ಕೋಬೇಕು. ಹಾಗೆ ಅಮ್ಮನ ಮೊಗಸಿರಿನ ಹಾಕ್ಬೋದಂದರೆ ಖಂಡಿತವಾಗ್ಲೂ ಹಾಕಿ, ತುಂಬ ಒಳ್ಳೆಯದು. ನವರಾತ್ರಿ ಅಲ್ವಾ, ಕಳಸಕ್ಕೆ ಮೊಗಸಿರಿ ಎಲ್ಲನೂ ಕೂಡ ಇಟ್ಟು ಚೆನ್ನಾಗಿ ಅಲಂಕಾರ ಮಾಡಿ. ಯಾವುದಾದ್ರೂ ಒಡವೆಗಳಿದ್ರೂ ಕೂಡ ನೀವು ಹಾಕ್ಬೋದು. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಸೋಮವಾರ ಕಳಸ ಇಟ್ಟ ಮೇಲೆ 11ನೇ ದಿನಕ್ಕೇ ಕಳಸ ತೆಗಿಬೇಕು. ಹಾಗಾಗಿ ಚಿನ್ನದ ಒಡವೆಗಳೇನಾದರೂ ಹಾಕಿದ್ರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ನೀವೇನಾದರೂ ಬೇರೆ ಊರುಗಳಿಗೇನಾದರೂ ಹೋಗೋ ಥರ ಇದ್ದರೆ ಚಿನ್ನದ ಒಡವೆಗಳನ್ನ ಹಾಕಕ್ಕೆ ಹೋಗಬೇಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ದೇವಿಗೆ ಹಾಕೋದಕ್ಕೇನಾದರೂ ಆರ್ಟಿಫಿಷಿಯಲ್ ಒಡವೆಗಳನ್ನ ಸಪ್ರೇಟಾಗಿ ಇಟ್ಟಿದ್ರೆ ಅದನ್ನು ನೀವು ಕಳಸಕ್ಕೆ ಹಾಕಿ ಅಲಂಕಾರ ಮಾಡ್ಬೋದು. 9 ಎಳೆ ಗೆಜ್ಜೆ ವಸ್ತ್ರನ ಕಳಸಕ್ಕೆ ಹಾಕಬೇಕು. ಇನ್ನು ದೇವರ ವಿಗ್ರಹಗಳನ್ನು ಕೂಡ ಅಷ್ಟೇ, ಆದಷ್ಟು ಸರಿಯಾಗಿ ಒಂದೇ ಸಾಲಿಗೆ ಬರೋ ಥರ ಜೋಡಿಸ್ಕೊಂಬಿಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೋಮವಾರ ನೀವು ಯಾವ ರೀತಿ ಎಲ್ಲ ಜೋಡಿಸಿ ಇಡ್ತೀರೋ, ಇನ್ನು ಕಳಸ ಆಗಲಿ ದೇವರ ವಿಗ್ರಹಗಳಾಗಲಿ ಯಾವುದನ್ನು ಕೂಡ ಕದಲಿಸೋ ಹಾಗಿಲ್ಲ. ನೀವು ನವರಾತ್ರಿ ಪೂಜೆ ಎಷ್ಟು ದಿನ ಮಾಡ್ತೀರಾ ಅಂತ ಸಂಕಲ್ಪ ಮಾಡ್ಕೊಳ್ತೀರಾ, 9 ದಿನ, 5 ದಿನ, 3 ದಿನ ಅಥವಾ 1 ದಿನ. ಆ ಒಂದು ದಿನ ಆದ್ರೂ ಕಳಸ ಕದಲಬಾರ್ದು, ವಿಗ್ರಹಗಳು ಕೂಡ ಅಲುಗಾಡಬಾರ್ದು. ಯಾಕೆಂದರೆ ದೇವರು ಪಟ್ಟಕ್ಕೆ ಕೂತ್ಕೊಳ್ಳೋ ಲೆಕ್ಕ ಬರುತ್ತೆ ಇದು, ಹಾಗಾಗಿ ಕದಲಿಸ್ಬಾರ್ದು. ದೇವರ ವಿಗ್ರಹಗಳ ಜೊತೆಗೆ ನೀವು ಅಲಂಕಾರಕ್ಕೆ ಅಂತ ಆನೆಗಳನ್ನೇನಾದರೂ ತಂದಿದ್ರೆ ಅದನ್ನು ಕೂಡ ಇಡಿ. ಆನೆಗಳನ್ನು ಯಾವಾಗಲೂ ಅಷ್ಟೇ ಜೋಡಿಯಾಗಿ ಇಡಬೇಕು, ಪಕ್ಕ ಪಕ್ಕದಲ್ಲಿ ಜೊತೆಯಲ್ಲೇ ಇರೋ ಥರ ಇಡಬೇಕು, ತುಂಬ ಒಳ್ಳೆಯದು. ಆನೆಗಳು, ಕುದುರೆಗಳು ಇದನ್ನು ಕೂಡ ಇಡ್ಬೋದು, ಆದರೆ ಎರಡು ಜೋಡಿಯಾಗಿ ಇರೋ ಥರನೇ ಇಡಬೇಕು. ಮತ್ತು ನಿಮ್ಮ ಮನೆಯ ಮೇನ್ ಡೋರ್ ಯಾವ ಕಡೆಗಿದೆಯೋ ಆ ಕಡೆಗೆ ಮುಖ ಮಾಡಿ ಇಡಬೇಕು, ತುಂಬ ಒಳ್ಳೆಯದು. ಇಲ್ಲ ಅಂದರೆ ಉತ್ತರಕ್ಕೆ ಮುಖ ಮಾಡಿ ಆನೆಗಳನ್ನು ಇಡಬೇಕು. ನವರಾತ್ರಿಯ ಮೊದಲನೇ ದಿನ ಅಂತ ಹೇಳಿ ಹೆಚ್ಚಿಗೆ ಹೂವೆಲ್ಲ ಹಾಕಕ್ಕೆ ಹೋಗಬೇಡಿ. ಸಿಂಪಲಾಗಿ ಒಂದೊಂದೇ ಹೂಗಳನ್ನ ಇಟ್ಟು ಪೂಜೆ ಮಾಡಿ. ಕೆಂಪು, ಹಳದಿ, ಬಿಳಿ ಬಣ್ಣದ ಹೂಗಳು, ಆಯಾ ದಿನಕ್ಕೆ ಆಯಾ ಬಣ್ಣದ ಹೂಗಳು, ಯಾವ್ಯಾವ ಬಣ್ಣದ ಹೂವು ಮತ್ತು ನೈವೇದ್ಯ ಎಲ್ಲ ಯಾವ್ಯಾವುದನ್ನು ಮಾಡಬೇಕು ಅಂತ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇ ದಿನ ಶೈಲಪುತ್ರಿಯ ಪೂಜೆ ಇರೋದ್ರಿಂದ ಎಲ್ಲ ಕೂಡ ಬಿಳಿ ಬಣ್ಣನೇ, ಹಾಗಾಗಿ ಬಿಳಿ ಬಣ್ಣದ ಹೂಗಳನ್ನು ಅವತ್ತು ಉಪಯೋಗಿಸ್ಬೋದು. ಬಿಳಿ ಸೇವಂತಿಗೆ, ಬಿಳಿ ದಾಸವಾಳ, ಬಿಳಿ ಗಣಗಲೆ ಹೂವು, ಮಲ್ಲಿಗೆ ಹೂವು ಈ ರೀತಿ. ಆದರೆ ಹೂವನ್ನು ಹಾಕುವಾಗ, ತೆಗೆಯುವಾಗ ತುಂಬ ಹುಷಾರಾಗಿರಬೇಕು. ಗೊತ್ತಿಲ್ಲದೆ ನಾನು ಕೈ ತಾಕಿಸ್ಬಿಟ್ಟೆ, ವಿಗ್ರಹ ಅಲುಗಾಡ್ತು, ಕಳಸ ಅಲುಗಾಡ್ತು, ಏನು ಮಾಡಲಿ ಅಂತ ದಯವಿಟ್ಟು ಕೇಳಬೇಡಿ. ಟೆನ್ಷನ್ ಇಲ್ದಾಗೆ ಸಮಾಧಾನವಾಗಿ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳಿ. ಆಗ ಯಾವುದೇ ರೀತಿ ತಪ್ಪುಗಳು ಕೂಡ ಆಗೋದಿಲ್ಲ. ಗಡಿಬಿಡಿಯಲ್ಲಿ ಆತುರವಾಗಿ ಮಾಡೋವಾಗಲೇ ತಪ್ಪುಗಳಾಗೋದು. ಅದಕ್ಕೆ ನಾನು ಹೇಳಿದ್ದು, ವಿಗ್ರಹಗಳನ್ನು ಕೂಡ ಅಷ್ಟೇ ಒಂದೇ ಸಾಲಾಗಿ ಬರೋ ರೀತಿ ಒಂದು ಕಡೆಗೆ ಜೋಡಿಸ್ಬಿಡಿ. ಎಲ್ಲ ವಿಗ್ರಹಗಳಿಗೂ ಸೇರಿ ಒಂದು ಅಥವಾ ಎರಡು ಹೂವನ್ನು ಇಟ್ಟರೆ ಸಾಕು.
ಇನ್ನು ಕಾಮಾಕ್ಷಿ ದೀಪನೂ ಕೂಡ ಅಷ್ಟೇ. ಕಾಮಾಕ್ಷಿ ದೀಪಕ್ಕೂ ಅಷ್ಟೇ, ಮೇಲ್ಗಡೆ ಎಲ್ಲ ಹೂವೆಲ್ಲ ಹಾಕಕ್ಕೆ ಹೋಗಬೇಡಿ. ಮುಂಭಾಗದಲ್ಲಿ ಒಂದು ಹೂವನ್ನು ಇಡಿ. ಮುಂಭಾಗದಲ್ಲೇ ಒಂದು ಚಿಕ್ಕದಾಗಿ ಪ್ರತಿದಿನ ರಂಗೋಲಿ ಹಾಕಿ, ನಿಧಾನವಾಗಿ ಆ ಹೂವನ್ನು ತೆಗೆದು ಒದ್ದೆ ಬಟ್ಟೆಯಿಂದ ನಿಧಾನವಾಗಿ ಆ ರಂಗೋಲಿನ ಮಾತ್ರ ಒರೆಸ್ಕೊಂಡು ಪ್ರತಿದಿನ ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿ ದೀಪದ ಮುಂದೆ ಒಂದು ಹೂವನ್ನು ಇಡಬೇಕು. ಇನ್ನು ಯಾವ್ಯಾವ ದೀಪಗಳನ್ನ ತೊಳಿಬೇಕು ಅಂತಂದರೆ, ನಾವು ದೇವರ ಮುಂದೆ ಹಚ್ಚುವಂಥ ಮಾಮೂಲಿ ದೀಪಗಳು ಮತ್ತು ತುಪ್ಪದ ದೀಪಗಳು, ಕರ್ಪೂರದ ಆರತಿ, ಪಂಚಪತ್ರೆಯಲ್ಲಿ ಏನು ನೀರಿಡ್ತೀವಿ ಅದು, ಇದಿಷ್ಟನ್ನು ಮಾತ್ರ ಪ್ರತಿದಿನ ತೊಳೆದು ನಾವು ಹೊಸ ಬತ್ತಿನ ಹಾಕಿ ದೀಪ ಹಚ್ಬೋದು. ಮತ್ತು ಪಂಚಪತ್ರೆಯಲ್ಲಿ ಹೊಸದಾಗಿ ಪ್ರತಿದಿನ ನೀರು ತುಂಬಿಸಿಡೋದು, ಕರ್ಪೂರದ ಆರತಿಯನ್ನು ತೊಳೆದಿಡೋದು, ಇದಿಷ್ಟು ಮಾತ್ರನೇ ಮಾಡಬೇಕು. ಇನ್ನು ಯಾವುದೇ ವಿಗ್ರಹ, ಕಳಸ, ಕಾಮಾಕ್ಷಿ ದೀಪ ಇದ್ಯಾವುದನ್ನು ಕೂಡ ಮುಟ್ಟೋ ಹಾಗಿಲ್ಲ. ನೀವು ಕೂಡ ನನ್ನ ಹಾಗೆ ತಾಮ್ರದ ಚೆಂಬಲ್ಲಿ ನೀರಿಡ್ತೀರಾ ದೇವ್ರ ಮನೇಲಿ ಅಂದರೆ ಅದನ್ನು ಕೂಡ ಪ್ರತಿದಿನ ಬದಲಾಯಿಸಿ ಆ ಚೆಂಬನ್ನು ತೊಳೆದು ಹೊಸದಾಗಿ ನೀರು ತುಂಬಿಸಿಡಬೇಕು. ಇದಿಷ್ಟು ಮಾತ್ರನೇ ಪ್ರತಿದಿನ ಮಾಡುವಂಥದ್ದು. ಇನ್ನು ಯಾವುದೇ ವಿಗ್ರಹಗಳು, ಕಳಸ, ದೀಪಗಳನ್ನು ಕದಲಿಸೋ ಹಾಗಿಲ್ಲ, ಮುಟ್ಟೋ ಹಾಗಿಲ್ಲ, ತೊಳೆಯೋ ಹಾಗೂ ಇಲ್ಲ. 10 ದಿನ ಹೀಗೆ ಪೂಜೆ ಮಾಡಬೇಕು. 11ನೇ ದಿನಕ್ಕೆ ಕಂಪ್ಲೀಟಾಗಿ ಎಲ್ಲನೂ ಕೂಡ ವಿಸರ್ಜನೆ ಮಾಡಿ ಕಳಸದ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ, ನಮ್ಮ ತಲೆ ಮೇಲೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಈ ನೀರನ್ನು ತುಳಸಿ ಗಿಡ ಅಥವಾ ಯಾವುದೇ ಹೂವಿನ ಗಿಡಕ್ಕೆ ಹಾಕ್ಬೋದು. ನಾನಿಲ್ಲಿ 9 ದಿನ ಪೂಜೆ ಮಾಡುವಂಥವ್ರು ಯಾವ ರೀತಿ ಮಾಡ್ಕೋಬೇಕು ಅಂತ ತಿಳಿಸಿದ್ದೀನಿ. 9 ದಿನ ಮಾಡೋದಕ್ಕಾಗಲ್ಲ, ನಾವು 5 ದಿನ, 3 ದಿನ, 1 ದಿನ ಮಾಡ್ತೀವಿ ಅನ್ನೋರು ಇದೇ ರೀತಿಯಲ್ಲೇ ಮಾಡ್ಕೋಬಹುದು. ಈಗ ನಾನು ಯಾವ ರೀತಿಯೆಲ್ಲ ಹೇಳಿದೆ ಅದೇ ರೀತಿ ನೀವು ಕಳಸ ಸ್ಥಾಪನೆ ಮಾಡಬಹುದು. ಮೊದಲು ಆ ಕಳಸ ಇಡುವಂಥ ಜಾಗದಲ್ಲಿ ಅಷ್ಟದಳ ಪದ್ಮ ರಂಗೋಲಿ ಹಾಕಬೇಕು. ಅದ್ರ ಮೇಲೆ ಒಂದು ಮಣೆನ ಇಡಬೇಕು. ಅದ್ರ ಮೇಲೆ ಒಂದು ಕೆಂಪು ವಸ್ತ್ರನ ಹಾಕಿ ಅದ್ರ ಮೇಲೆ ಕಳಸ ಸ್ಥಾಪನೆ ಮಾಡಬೇಕು. ವಿಗ್ರಹಗಳನ್ನು ಒಂದು ಸಾಲಾಗಿ ಜೋಡಿಸ್ಕೊಳ್ಳಿ. ಪ್ರತಿದಿನ ಹೂವಿಡೋದಕ್ಕೆ, ತೆಗೆಯೋದಕ್ಕೆ ಅನುಕೂಲಕರವಾಗಿರಬೇಕು. ಮತ್ತು ಹೆಚ್ಚಿಗೆ ಹೂವನ್ನು ಹಾಕಕ್ಕೆ ಹೋಗಬೇಡಿ, ಒಂದೊಂದೇ ಹೂವನ್ನು ಇಟ್ಟರೆ ಸಾಕು. ದೀಪಗಳು ಪ್ರತಿದಿನ ಹಚ್ಚುವಂಥ ಮಾಮೂಲಿ ದೀಪಗಳನ್ನ ಮಾತ್ರ ಪ್ರತಿದಿನ ತೊಳೆದು ಹೊಸ ಬತ್ತಿನ ಹಾಕಿ ದೀಪ ಹಚ್ಚಬೇಕು. ಕಾಮಾಕ್ಷಿ ದೀಪ ಮತ್ತು ಅಖಂಡ ದೀಪಗಳನ್ನು ಕದಲಿಸೋ ಹಾಗಿಲ್ಲ. ಆ ದೀಪಗಳಿಗೆ ಸ್ವಲ್ಪ ದೊಡ್ಡದಾದಂಥ ಉದ್ದ ಬತ್ತಿಗಳನ್ನು ಹಾಕಿಬಿಟ್ರೆ ಪ್ರತಿದಿನ ಎಣ್ಣೆ ಅಥವಾ ತುಪ್ಪ ಹಾಕಿ ಆ ದೀಪನ ನೋಡ್ಕೋಬೇಕು. ಇನ್ನು ಕಾಮಾಕ್ಷಿ ದೀಪಾರಾಧನೆ ಮಾಡುವಂಥವ್ರು ಬೆಳಗ್ಗೆ ಪೂಜೆ ಮಾಡುವಾಗ ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ಳಿ. ಸಂಜೆಗೆ ಮತ್ತೆ ಇನ್ನೊಂದ್ಸಲ ಕಾಮಾಕ್ಷಿ ದೀಪ ಹಚ್ಚಿ ನೀವು ಲಲಿತಾ ಸಹಸ್ರನಾಮ ಪಾರಾಯಣ ಅಥವಾ ದುರ್ಗಾದೇವಿಯ ಮಂತ್ರಗಳು, ಸ್ತೋತ್ರಗಳು, ನೀವು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀರೋ, ಯಾವ ಮಂತ್ರ ಸ್ತೋತ್ರ ಪಠನೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಮಾಡಬೇಕು. ಆದರೆ ಬೆಳಗ್ಗೆ ಸಂಜೆ ಎರಡೂ ಹೊತ್ತು ಕೂಡ ಕಾಮಾಕ್ಷಿ ದೀಪ ಹಚ್ಚಬೇಕು. ಇನ್ನು ಹೊಸಲಿನ ಪೂಜೆಗೆ ಸಂಬಂಧಪಟ್ಟಂತೆ ಕೂಡ ತುಂಬ ಪ್ರಶ್ನೆಗಳನ್ನು ಕೇಳಿದ್ದೀರಾ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಗಳನ್ನು ವಿಡಿಯೋದಲ್ಲಿ ತಿಳಿಸಿರ್ತೀನಿ. ಆದರೆ ವಿಡಿಯೋ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಆ ಮಾಹಿತಿಗಳು ಸಿಗೋದಿಲ್ಲ. ಹಾಗಾಗಿ ಒಂದು ಸಲ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ದಯವಿಟ್ಟು ಇನ್ನೊಂದು ಸಲ ಕೇಳಿಸ್ಕೊಳ್ಳಿ, ಖಂಡಿತ ಅರ್ಥ ಆಗುತ್ತೆ.
ನಾನು ಹೇಳಿದ್ದೀನಿ ಬೆಳಗ್ಗೆ ಅಥವಾ ಸಂಜೆ ಹೊಸಲಿನ ಪೂಜೆ ಮಾಡಬಹುದು ಅಂತ. ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಳು ಬೆಳಗ್ಗೆನೇ ಪೂಜೆ ಮಾಡ್ತೀರಾ ಅಂದರೆ ನೀವು ಬೆಳಗ್ಗೆನೇ ಹೊಸಲು ಪೂಜೆ ಮಾಡಬಹುದು. ಮನೇಲಿರುವಂಥ ಹೆಣ್ಮಕ್ಳು ಸಂಜೆ ಪೂಜೆ ಮಾಡ್ತೀರಾ ಅಂದರೆ ಬೆಳಗ್ಗೆ ನೀವು ಸ್ನಾನ ಮಾಡಿ ದೇವ್ರ ದೀಪ ಹಚ್ಚುವಾಗ ಹೊಸಲಿನ ಕೆಳಗಡೆದು ಮಾತ್ರ ಒರೆಸ್ಕೊಂಡು ನೀವು ಅಲ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವೆಲ್ಲ ಇಟ್ಟು ಪೂಜೆ ಮಾಡ್ಕೋಬಹುದು. ಸಂಜೆಗೆ ಆ ಕಡೆ ಈ ಕಡೆ ಬೊಟ್ಟಿಟ್ಟು ಹೊಸಲತ್ರ ದೀಪ ಹಚ್ಚಿ ಪೂಜೆ ಮಾಡ್ಕೋಬಹುದು. ಇನ್ನು ಹೆಣ್ಮಕ್ಳು ಪೀರಿಯಡ್ಸ್ಗೆ ಸಂಬಂಧಪಟ್ಟ ಹಾಗೆ ಇಷ್ಟೆಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಒಂದು ದಿನ ಎರಡು ದಿನ ಆಗಿ ನೀವು ಪೀರಿಯಡ್ಸ್ ಆಗಿಬಿಟ್ರೆ ಮನೇಲಿ ಬೇರೆ ಯಾರಾದರೂ ಪೂಜೆ ಮಾಡ್ಬೋದಾ ಅಂತ ಕೇಳಿದ್ದೀರಾ. ನಿಮ್ಮ ಬದಲು ಮನೇಲಿ ಬೇರೆ ಯಾರಾದರೂ ಪೂಜೆ ಮಾಡೋರಿದ್ದರೆ ನೀವು ಇದನ್ನೆಲ್ಲ ಶುರು ಮಾಡ್ಕೊಳ್ಳಿ. ಅಥವಾ ಯಾರೂ ಪೂಜೆ ಮಾಡೋರಿಲ್ಲ ಅಂದರೆ ನಿಮ್ಮ ಪೀರಿಯಡ್ಸ್ ಡೇಟ್ ಕಳೆದ ಮೇಲೇ ನೀವು ಮಾಡೋದು ಒಳ್ಳೆಯದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪೂಜಾ ರೂಮೆಲ್ಲ ಯಾವತ್ತು ಕ್ಲೀನ್ ಮಾಡ್ಕೋಬೇಕು, ಯಾವ ರೀತಿ ಕಳಸ ಸ್ಥಾಪನೆ ಮಾಡಬೇಕು, ವಿಗ್ರಹಗಳು ಯಾವ ರೀತಿ ಜೋಡಿಸ್ಬೇಕು, ಅದ್ರ ಜೊತೆಗೆ ನೀವು ಹಿಂದಿನ ವಿಡಿಯೋಗಳಿಗೆ ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮಂತ್ರ ಸಹಿತ ಪೂಜೆ ಮಾಡುವಂಥ ವಿಧಾನ ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ಯಾವ ರೀತಿ ಪೂಜೆ ಮಾಡಬೇಕು, ಯಾವ್ಯಾವ ಮಂತ್ರಗಳನ್ನ ಹೇಳ್ಕೋಬೇಕು ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಸರಳವಾಗಿ ನವರಾತ್ರಿ ಆಚರಣೆನ ಪ್ರತಿಯೊಬ್ಬರು ಮಾಡಿ ಆ ದುರ್ಗಾದೇವಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?